ಯುಗಾಂತರದ ಹಿಂದೆ ನದಿಗಳ ಓಟದಷ್ಟು ನಿಗೂಢ ಕಥೆಯೊಂದು ಆರಂಭವಾಯಿತು. ಪ್ರಾಚೀನ ಕಾಲದಲ್ಲಿ ಮಹಾ ತಪಸ್ವಿನಿಯಾದ ಒಬ್ಬೆ ಮಹಿಳೆ ಶಿವನ ಆನಂದ ತಾಂಡವದ ಮೆರವಣಿಗೆಯ ಮುಂದೆ ನಿಂತು ತಪಸ್ಸಿನಲ್ಲಿ ಲೀನಳಾಗಿದ್ದಳು. ಅವಳ ಮನಸ್ಸಿನಲ್ಲಿ ಒಂದು ಮಾತ್ರ ಇಚ್ಛೆ, ಪೂರ್ಣಗುಣ ಸಂಪನ್ನ ಪತಿಯನ್ನು ಪಡೆಯಬೇಕು. ಅವಳು ಪ್ರಾರ್ಥಿಸುತ್ತಾಳೆ, ಶಿವ, ನನಗೆ ಬುದ್ಧಿಮಾನ್, ಧರ್ಮನಿಷ್ಠ, ಶೂರವೀರ, ನೃಪಶ್ರೇಷ್ಠ ಹಾಗೂ ಸೌಂದರ್ಯವಂತನಾದ ಪತಿ ಬೇಕು. ಈ ಮಾತು ಆಕೆಯ ಬಾಯಿಂದ ಐದು ಬಾರಿ ಹೊರಬಂದಿತು. ಆ ಐದು ಗುಣಗಳನ್ನು ಪ್ರತಿಯೊಬ್ಬನಲ್ಲಿಯೇ ಬೇಕೆಂದು ಕೇಳಿದಳು. ಆದರೆ ತತ್ವಜ್ಞಾನಿ ಶಿವನು ನಗುತ್ತಾ ಉತ್ತರಿಸುತ್ತಾನೆ, ತಪಸ್ವಿನಿ, ನೀನು ಏಳು ಜನ್ಮದ ಫಲವಾಗಿ ಐದು ಗುಣಗಳನ್ನು ಬೇಡಿದ್ದೀಯಾ. ಆದರೆ ಈ ಬಡ ಲೋಕದಲ್ಲಿ ಒಂದೇ ಪುರುಷನಲ್ಲಿ ಎಲ್ಲ ಗುಣಗಳೂ ಇರುವವನು ವಿರಳ. ಆದ್ದರಿಂದ ಮುಂದಿನ ಜನ್ಮದಲ್ಲಿ ನಿನಗೆ ಐದು ಗುಣಗಳ ಪ್ರತಿನಿಧಿಗಳಾಗಿ ಐದು ಪತಿಗಳು ಸಿಗುತ್ತಾರೆ. ಅವನ ಆಶೀರ್ವಾದದಂತೆ ಪುನರ್ಜನ್ಮದಲ್ಲಿ ಆ ತಪಸ್ವಿನಿಯಾಗಿಯೇ ಜನ್ಮವಹಿಸಿದಳು, ದ್ರೌಪದಿ ಎಂಬ ರೂಪದಲ್ಲಿ. ರಾಜ ದ್ರುಪದನ ಯಜ್ಞದಿಂದ ಅವಳು ಧೂಮದಿಂದಲೇ ಹುಟ್ಟಿದಳು, ಅಗ್ನಿಕನ್ಯೆ. ಅವಳಿಗೆ ಎದೆತುಂಬ ಆಕಾಂಕ್ಷೆ, ಕಣ್ಣಲ್ಲಿ ಧೈರ್ಯ, ಶಬ್ದದಲ್ಲಿ ತೀಕ್ಷ್ಣತೆ ಇತ್ತು. ಅರ್ಜುನ ತನ್ನ ಪಾಂಡವ ಸಹೋದರರೊಂದಿಗೆ ಆಕೆಯ ಸ್ವಯಂವರ ಗೆದ್ದ ನಂತರ ಅವರು ತಾಯಿಯಾದ ಕುಂತಿಗೆ ಹೇಳುತ್ತಾರೆ, ಅಮ್ಮ, ನಾವು ಒಂದು ಮಹಾನ್ ತೀರ್ಥವನ್ನು ತಂದಿದ್ದೇವೆ. ಅದನ್ನು ಕೇಳಿದ ಕುಂತಿ ಎಂದಿನಂತೆ, ನೀವು ಬಂದುದನ್ನು ಎಲ್ಲರೂ ಸಮಾನವಾಗಿ ಹಂಚಿಕೊಳ್ಳಿ. ಈ ಮಾತು ದೇವರೇ ಕಲ್ಪಿಸಿದದಾಗಿತ್ತೆಂಬಂತಾಯಿತು. ಯುದ್ಧಯೋಗ್ಯ, ಧರ್ಮನಿಷ್ಠ, ಪ್ರಜಾಹಿತದ ನಂಬಿಕೆ ಹೊಂದಿದ ಐದು ಪಾಂಡವರು ದ್ರೌಪದಿಯೊಂದಿಗೆ ವೈವಾಹಿಕ ಜೀವನ ಆರಂಭಿಸಿದರು. ಪ್ರತಿಯೊಬ್ಬ ಸಹೋದರನು ಒಂದೊಂದು ವರ್ಷ ಅವಳ ಪತಿಯಾಗಿರುತ್ತಿದ್ದ. ಇತರರಿಗೆ ಆ ಸಮಯದಲ್ಲಿ ಆಕೆಯೇ ಅಮ್ಮನೇ ಎಂಬ ಸ್ಥಾನದಲ್ಲಿ ಕಾಣಿಸಿಕೊಂಡಳು. ದ್ರೌಪದಿಯ ಕಥೆಯು ಪುರಾಣದ ಗಂಭೀರ ತತ್ವಗಳನ್ನು ಪ್ರತಿಬಿಂಬಿಸುತ್ತದೆ. ಧರ್ಮ ಎಂದರೆ ನಂಬಿಕೆಯ ಪಾಲನೆ. ಕರ್ಮ ಎಂದರೆ ಇಚ್ಛೆಯ ಪ್ರತಿಫಲ. ಪುನರ್ಜನ್ಮ ಎಂದರೆ ನಿಸರ್ಗದ ನಿಯಮ. ಆಕೆ ಐದು ಪತಿಗಳನ್ನು ಪಡೆದಳು ಎಂಬುದು ಕೇವಲ ಕಥೆಯ ವೈಚಿತ್ರ್ಯವಲ್ಲ, ಅದು ಮಾನವ ಬುದ್ಧಿಯ ಆಶೆ, ದೇವತಾ ಕೃಪೆ ಹಾಗೂ ಸಮಾಜದ ರೂಪಾಂತರಗಳ ತಾತ್ವಿಕ ಪ್ರತೀಕವಾಗಿದೆ.